ಬಹಳ ವರ್ಷಗಳ ಹಿಂದೆ ಕರ್ನಾಟಕದ ಉತ್ತರ ಭಾಗದಲ್ಲಿರುವ ಕಿತ್ತೂರು ಎಂಬ ಸಣ್ಣ ರಾಜ್ಯದಲ್ಲಿ ಒಬ್ಬ ಧೈರ್ಯಶಾಲಿ ರಾಣಿ ಆಳುತ್ತಿದ್ದಳು. ಆಕೆಯೇ ಕಿತ್ತೂರು ರಾಣಿ ಚೆನ್ನಮ್ಮ. ಸ್ವಾತಂತ್ರ್ಯ, ನ್ಯಾಯ ಮತ್ತು ಸ್ವಾಭಿಮಾನಕ್ಕಾಗಿ ಹೋರಾಡಿದ ಭಾರತದ ಮೊದಲ ಮಹಿಳಾ ಯೋಧರಲ್ಲೊಬ್ಬಳಾಗಿದ್ದಳು. ಚೆನ್ನಮ್ಮ ಬಾಲ್ಯದಿಂದಲೇ ಧೈರ್ಯಶಾಲಿಯಾಗಿದ್ದಳು. ಕುದುರೆ ಸವಾರಿ, ಕತ್ತಿ ಯುದ್ಧ, ಬಿಲ್ಲುಬಾಣ ಬಳಕೆ ಇವೆಲ್ಲವನ್ನೂ ಆಕೆ ಬಾಲ್ಯದಲ್ಲೇ ಕಲಿತಿದ್ದಳು. ಆಕೆಯ ತಂದೆ ತಾಯಿ ಅವಳನ್ನು ಗಂಡು ಮಕ್ಕಳಂತೆ ಬೆಳೆಸಿದರು. ಹೆಣ್ಣು ಎಂದರೆ ದುರ್ಬಲ ಅಲ್ಲ ಎಂಬುದನ್ನು ಚೆನ್ನಮ್ಮ ತನ್ನ ಜೀವನದಿಂದಲೇ ಸಾಬೀತುಪಡಿಸಿದ್ದಳು. ಚೆನ್ನಮ್ಮನು ಕಿತ್ತೂರಿನ ರಾಜ ಮಲ್ಲಸರ್ಜನನ್ನು ವಿವಾಹವಾಗಿದ್ದಳು. ಕೆಲವೇ ವರ್ಷಗಳಲ್ಲಿ ರಾಜ ಮಲ್ಲಸರ್ಜ ನಿಧನರಾದರು. ನಂತರ ಆಕೆಯ ದತ್ತುಪುತ್ರ ಶಿವಲಿಂಗಪ್ಪನು ಅಲ್ಪಕಾಲದಲ್ಲೇ ಸಾವನ್ನಪ್ಪಿದನು. ಇದನ್ನು ನೆಪಮಾಡಿಕೊಂಡು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯವರು ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ಡ್ ಎಂಬ ನಿಯಮದಡಿ ಕಿತ್ತೂರನ್ನು ತಮ್ಮ ವಶಕ್ಕೆ ಪಡೆಯಲು ಮುಂದಾದರು. ಬ್ರಿಟಿಷ್ ಅಧಿಕಾರಿಯಾದ ಥ್ಯಾಕ್ರೆ ಕಿತ್ತೂರಿಗೆ ಬಂದು, ರಾಜ್ಯಕ್ಕೆ ಉತ್ತರಾಧಿಕಾರಿಯಿಲ್ಲ, ಕಿತ್ತೂರು ಈಗ ಬ್ರಿಟಿಷರದು ಎಂದು ಘೋಷಿಸಿದನು. ಇದನ್ನು ಕೇಳಿ ರಾಣಿ ಚೆನ್ನಮ್ಮ ಗಂಭೀರವಾಗಿ ಉತ್ತರಿಸಿದಳು, ಕಿತ್ತೂರು ನಮ್ಮದು, ನಾವು ನಮ್ಮ ರಾಜ್ಯವನ್ನು ಯಾರಿಗೂ ಕೊಡುವುದಿಲ್ಲ. ಬ್ರಿಟಿಷರು ರಾಣಿಯನ್ನು ಬಂಧಿಸಲು ಯತ್ನಿಸಿದರು. ಆದರೆ ಚೆನ್ನಮ್ಮ ಸುಮ್ಮನಿರಲಿಲ್ಲ. ಆಕೆ ತನ್ನ ಸೇನೆಯನ್ನು ಸಿದ್ಧಪಡಿಸಿ ಯುದ್ಧಕ್ಕೆ ನಿಂತಳು. ಕಿತ್ತೂರಿನ ಸಾಮಾನ್ಯ ಜನರು ರಾಣಿಯ ಬೆಂಬಲಕ್ಕೆ ನಿಂತರು. ಮಹಿಳೆಯರು, ರೈತರು, ಯೋಧರು ಎಲ್ಲರೂ ಒಂದಾಗಿ ಹೋರಾಡಿದರು. ಯುದ್ಧ ಭೀಕರವಾಗಿತ್ತು. ರಾಣಿ ಚೆನ್ನಮ್ಮ ಸ್ವತಃ ಕತ್ತಿ ಹಿಡಿದು ಯುದ್ಧಭೂಮಿಗೆ ಇಳಿದಳು. ಆಕೆಯ ಧೈರ್ಯ ನೋಡಿ ಶತ್ರುಗಳೇ ಬೆಚ್ಚಿಬಿದ್ದರು. ಆ ಯುದ್ಧದಲ್ಲಿ ಬ್ರಿಟಿಷ್ ಅಧಿಕಾರಿ ಥ್ಯಾಕ್ರೆ ಸಾವನ್ನಪ್ಪಿದನು. ಇದು ಬ್ರಿಟಿಷರಿಗೆ ದೊಡ್ಡ ಆಘಾತವಾಗಿತ್ತು. ಆದರೆ ಬ್ರಿಟಿಷರು ಸುಮ್ಮನಿರಲಿಲ್ಲ. ಅವರು ಹೆಚ್ಚಿನ ಸೇನೆಯೊಂದಿಗೆ ಮತ್ತೆ ದಾಳಿ ನಡೆಸಿದರು. ಕೊನೆಗೆ ಮೋಸದಿಂದ ರಾಣಿ ಚೆನ್ನಮ್ಮನನ್ನು ಬಂಧಿಸಿದರು. ಆಕೆಯನ್ನು ಬೈಲಹೊಂಗಲದ ಕಾರಾಗೃಹದಲ್ಲಿ ಸೆರೆಯಿಟ್ಟನು. ಕಾರಾಗೃಹದಲ್ಲಿದ್ದರೂ ಚೆನ್ನಮ್ಮ ಧೈರ್ಯ ಕಳೆದುಕೊಳ್ಳಲಿಲ್ಲ. ಆಕೆ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ತೃಪ್ತಿ ಆಕೆಯ ಮನಸ್ಸಿನಲ್ಲಿ ಇತ್ತು. ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ರಾಣಿ ಚೆನ್ನಮ್ಮ ಕಾರಾಗೃಹದಲ್ಲೇ ವೀರಮರಣ ಹೊಂದಿದಳು. ಇಂದಿಗೂ ಕಿತ್ತೂರು ರಾಣಿ ಚೆನ್ನಮ್ಮ ಭಾರತೀಯ ಇತಿಹಾಸದಲ್ಲಿ ಸ್ವಾತಂತ್ರ್ಯದ ಮೊದಲ ಮಹಿಳಾ ಯೋಧೆಯಾಗಿ ನೆನಪಾಗಿದ್ದಾಳೆ. ಆಕೆಯ ಜೀವನ ನಮಗೆ ಹೇಳುವುದು ಒಂದೇ ಸಂದೇಶವನ್ನು: ಧೈರ್ಯ, ಸ್ವಾಭಿಮಾನ ಮತ್ತು ನ್ಯಾಯಕ್ಕಾಗಿ ಹೋರಾಟ ಎಂದಿಗೂ ವ್ಯರ್ಥವಾಗುವುದಿಲ್ಲ.